ಬಡವನ ಬಾಗಿಲೆಗೊಮ್ಮೆ ನೀ ಬಂದ ನೋಡ. ನನ್ನ ಗುಡಿಸಲುಗಿಂತ ನಿನ್ನ ಮಹಡಿ ಚಂದ, ಒಲ್ಲೆಯಂತೇಳಿ ಒಗಿಬ್ಯಾಡ ಮುಂದ. ನಿನ್ನ ಮಹಡಿಗಿಂತ ನನ್ನ ಗುಡಿಸಲು ಚಂದ, ಒಲ್ಲೆಯಂತೇಳಿ ಒಗಿಬ್ಯಾಡ ಕುಂದ.
ಬಂದ್ರ ಮಾಮನ ಬುಲೆಟ್ ಗಾಡಿ ಹೆಂಗ ಬರ್ಬೇಕ? ಕೇಳ ಫಟ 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 ಫಟ, ಕೇಳ ಫಟ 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 ಫಟ, ಕೇಳ ಫಟ. ಏ ನಾಟಕ ಹುಡುಗರು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ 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 ದಡ. ಮಾಮ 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 ಮಾಮ, ಏ ಮಾಮ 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 ಮಾಮ. ಅಲ್ಲ, ಈ ಚಿತ್ತಿ ಮಳೆಯಾಗ ಹೆಣ್ಣು ನಾಯಿಗೆ ಗಂಡು ನಾಯಿ ಗಂಟು ಬಿದ್ದಂಗ ನನಗೆರಡು ನಾಯಿಗಳು ಗಂಟು ಬಿದ್ದಾವ್ರಿ. ಅಲ್ಲ, ನೀರಿಗೆ ಹೋದ್ರ ಈ ನರಸ್ಯ ಬರ್ತಾನ, ಹೊರಗ್ ಬಂದ್ರ ಈ ನರಹರಿ ಬರ್ತಾನ. ಇವ್ರ ಇಬ್ಬರದಾಗ ಒಬ್ರನ್ನ ಮದ್ವೆ ಆಗ್ಬೇಕಂದ್ರ ಅಲ್ಲ, ಆ ಬೆಣ್ಣಿಗೆ ಬೆಕ್ಕ ಜಪ ಇಟ್ಟಂಗ ಇಬ್ರು ನನ್ನ ಮ್ಯಾಲ ಕಣ್ಣಿಟ್ಟಾರ. ಅಲ್ಲ, ನನ್ ಯಾರನ್ನ ಮದ್ವೆ ಆಗ್ಬೇಕನ್ನೋದು ನನಗೆ ತಿಳಿಯವಲ್ತ್ ನೋಡ್ರಿ. ಯಾರನ್ನ ಮದ್ವೆ ಆಗ್ಲಿ ನಾನು?
ಹುಡುಗಿ ನಿನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಗ್ತೈತಿ ಮನದಾಗ. ಏ ಹುಡುಗಿ
ಹೇಳ ಹುಡುಗ.
ಚುಟು ಚುಟು ಹುಡುಗಿ
ಎಲ್ಲಪ್ಪ? ಎಲ್ಲಿ ಎಲ್ಲಿ? ಅಯ್ಯ ಹೇಳಿ, ಎಲ್ಲಾಗಕತ್ತೈತಿ ಎಲ್ಲಿ?
ಹೋಗೋ ನಡಿ ಕಬ್ಬಿನ ಹೊಲದಾಗ, ಹುಡುಗಿ ನಿನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಗ್ತೈತಿ ಮನದಾಗ.
ಹೆಂಗ ಹೆಂಗ ಆಕೈತಿ?
ಹಂಗೆ ಹಂಗೆ.
ಹೆಂಗ ಹೆಂಗ?
ಹತ್ತಿ ಬಾರ ಹೀರೋ ಹೊಂಡ ತೋರಿಸ್ತೀನಿ ಇಂಗ್ಲೆಂಡ, ನೀ ಅದಿಯ ಬಾಳ ಹೊಂಡ ನಾನಂತೂ ಜಗದ ಕಣ್ಣ, ನೀ ನದಿಯ ಬಾಳ ಹೊಂಡ ನಾನಂತೂ ಜಗದ ಕಣ್ಣ.
ಹುಡುಗ ನಿನ್ನ ಹತ್ತಿರ ಅದೇನೈತಿ, ನಿನ್ನ ನೋಡಿದಾಗ ನಂಗ ಚುಟು ಚುಟು ಅಂತೈತಿ. ಮಾವ ನಿನ್ನ ಹತ್ತಿರ ಅದು ಏನೈತಿ, ನಿನ್ನ ನೋಡಿದಾಗ ನಂಗ ಹೆಂಗೆಂಗೋ ಆಗತೈತಿ, ನಿನ್ನ ನೋಡಿದಾಗ ನಂಗ ಚುಟು ಚುಟು ಅನ್ನತೈತಿ, ಚುಮು ಚುಮು ಆಗತೈತಿ, ನನಗ ಚುಮು ಚುಮು ಅನ್ನತೈತಿ. ನೀ ಎದರಿಗ ಬಂದಾಗ ನನಗ ಹೆಂಗೆಂಗ ಆಗತೈತಿ, ನೀ ಎದರಿಗ ಬಂದಾಗ ನನಗ ಹೆಂಗೆಂಗ ಆಗತೈತಿ.
ನಾವೊಬ್ಬಕ್ಕಿನ ಮಾಡಿಲ್ಲವ್ವ, ಹೋಗಿ ಬಂದೈತಿ ಅರ್ಧ ಜೀವ. ಇನ್ನೊಬ್ಬ ಕ್ಯಾಕ ಯವ್ವ, ಬ್ಯಾಡಪ್ಪ ಶಿವ ಶಿವ. ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡ ಮನಸ, ನೋಡ್ಕೊಂಡಂಗ ನೋಡ್ತೀನಿ ಕೂಸ. ಹಂಗ
ನಾನಿದ್ದೀನಲ್ಲ.
ಏ ಡೊಳ್ಳಿನ ಪದ ಲಾಸ್ಟಿಗೆ. ಕರ್ಕೊಂಡು ಬಾರ ತಮ್ಮ ಮಾಸ್ತರ್ನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿತರ ದನ ಕಾಯುದಕ, ದನ ಕಾಯುದಕ. ಕರ್ಕೊಂಡ ಬಾರ ತಮ್ಮ ಮಾಸ್ತರ್ನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿತರ ದನ ಕಾಯುದಕ, ದನ ಕಾಯುದಕ.
ಏ ನಾ ಇದ್ದೀನ.
ನಾ ಇದ್ದೀನಲ್ರಿ, ಮೈಸೂರು ಮಹಾರಾಜ ಇದ್ದಂಗ ನೋಡ್ರಿ ನಾ.
ಆ ಏನ ನೀನು ಮೈಸೂರು ಮಹಾರಾಜ ಇದ್ದಂಗಂತ? ನಿನ್ನ ಮುಖ ನೋಡ್ರ ನಂದು ಮುಚ್ಕೊಂಡು ಬಿಡ್ತೈತಿ.
ಏಯಪ್ಪ ಸುಂದ್ರಿ, ಏನು ಮುಚ್ಕೊಂಡು ಬಿಡ್ತೈತೆ ನಿಂದು?
ಆ ಅದ ನನ್ನ ಮಾರಿ ಮ್ಯಾಗ ಶರ್ಗ ಅಲ್ಲ, ನನ್ನ ಮದುವೆಯಾಗ ಹುಡುಗ ನೋಡಿದ್ರ ನನ್ನ ಮನಸ್ಸು ಹೂ ಅರಳಿದಂಗ ಅರಳಿರ್ಬೇಕ, ಅಂತವ್ ಎಲ್ಲಿದ್ದಿರ್ಬೇಕು ಅಂತೀನಿ.
ಹೌದು, ಬರ್ತಾನಿಂದ್ರ ಚೋಟಿ ಮೆಣಸಿಕಾಯಿ ಅಂತವ.
ಎತ್ತ ಹೋದೆ ನನ್ನ ಗೆಳತಿ ಮುತ್ತು ಕಳೆದಂಗಾಗೈತಿ. ಎತ್ತ ಹೋದೆ ನನ್ನ ಗೆಳತಿ ಮುತ್ತು ಕಳೆದಂಗಾಗೈತಿ. ಆಡಿದಾಟ ಕೂಡಿದ ಜಾಗ ನೆನಪಿಗೆ ಬರತೈತಿ. ಆಡಿದಾಟ ಕೂಡಿದ ಜಾಗ ನೆನಪಿಗೆ ಬರತೈತಿ. ಎತ್ತ ಹೋದೆ ನನ್ನ ಗೆಳತಿ ಮುತ್ತು ಕಳೆದಂಗಾಗೈತಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರಕ್ತದ ಮ್ಯಾಲ.
ಇಲ್ಲಿ
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರಕ್ತದ ಮ್ಯಾಲ. ದಿನಕ್ಕೊಂದ ಸೋಂಗ ತಕ್ಕೊಂಡ ಗೆಳೆಯ ನೀ ಬರ್ಗೆಟ್ಟಿ ಪೂರ ಹದಗೆಟ್ಟಿ. ದಿನಕ್ಕೊಂದ ಸೋಂಗ ತಕ್ಕೊಂಡ ಗೆಳೆಯ ನೀ ಬರ್ಗೆಟ್ಟಿ ಪೂರ ಹದಗೆಟ್ಟಿ.
ಬರ್ಗೆಟ್ಟಿ ಪೂರ ಹದಗೆಟ್ಟಿ.
ಏ ಇಲ್ಲೇ ಇದ್ದೇನಲ್ಲ.
ಏ ಇಲ್ಲೇ ಇದ್ದೀನಲ್ಲ, ಅಲ್ಲಿ ಇಲ್ಲಿ ಯಾಕೆ ನೋಡ್ತಿ? ಹೈದರಾಬಾದ್ ನಿಜಾಮ್ ನಿಜಾಮ್ ಇದ್ದಂಗ.
ಹಾ, ನೀನ್ ಹೈದರಾಬಾದ್ ನಿಜಾಮ? ನೀ ಮೌನ, ನೀ ಹೈದರಾಬಾದ್ ನಿಜಾಮ ಅಲ್ಲ, ಹೈದರಾಬಾದ್ ಹಜಾಮ ನೀನ, ಹಜಾಮ.
ಹಾ
ಅಲ್ಲ
ಅಲ್ಲ, ನಿನ್ನ ಮಕ ನೋಡಿದ್ರ ನೀಲ್ ಕೇಳ, ಮುದುಕಿ ಸಹಿತ ಮದ್ವೆ ಆಗುದಿಲ್ಲ. ನಾ ಮದ್ವೆ ಆಕಿನ ಆಗಂಗಿಲ್ಲ.
ಮತ್ ಯಾರು ಮತ್ ಯಾರನ?
ಹೇ ನಿನ್ನವನ, ಈ ಕಾಡಿ ನೋಡಿದ್ರ ನನಗೂ ಮದುವೆ ಆಗಲ್ಲಂತಿ, ಆ ಕಾಡ್ ನೋಡಿದ್ರ ಆ ಮಗ ನೆರ್ಸ ನೀರು ಬಿಡಲಾಗ್ಯಾನಂದ ಅವನಿಗೂ ಅಲ್ಲಂತಿ. ನಿಂದೇನು ಬಂಗಾರ ಏನು ಬೆಳ್ಳಿ ಗಿಳಿ ಹತ್ಯದೇನು?
ಹಾ,
ನಿನಗೇನು ಬಂಗಾರ ಹತ್ಯದೇನ, ನಿನಗೇನು ಬೆಳ್ಳಿ ಹತ್ಯದೆ, ನಿನಗೇನು ಬಂಗಾರ ಹತ್ಯದೇನ, ನಿನಗೇನು ಬೆಳ್ಳಿ ಹತ್ಯದೇನ?
ಏನದ?
ಅದೇ ನಿನ್ನ ದೇಹ ಶರೀರ.
ಅಯ್ಯ, ಏನ ಎಲ್ಲರದು ಹಂಗ ಇರ್ತೈತಿ. ಎಲ್ ಕೇಳ, ಇಲ್ಲಿ ಕೇಳ, ನಾನು ಏನಂದಿ ನೀನ? ಬಂಗಾರದ ಬೆಳೆಯತ್ತಂದ ನನಗೇನು ಗೊತ್ತಿಲ್ಲ.
ಹೌದು, ಮತ್ತೆ ಇಬ್ಬರದಾಗ ನಮಗ್ ಹುಚ್ಚ ಮಾಡಿಸಲ್ಕತ್ತಿದಿ ಯಾರಿಗಾರೆಲ್ಲ.
ಇಲ್ಲಿ ಕೇಳ, ನಂದೇನು ಬಂಗಾರದ ನೋಲ ಬೆಳೆದ ನೋಲ, ಎಲ್ಲರದು ಹೆಂಗಿರ್ತೈತಿ, ನಂದು ಹಂಗ ಐತಿ.
ನೀನ್ ದೊಡ್ಡದ,
ಒಬ್ರದು ಸಣ್ಣದಿರ್ತೈತಿ, ಒಬ್ರದು ದೊಡ್ಡದಿರ್ತೈತಿ.
ನಿಂದು ದೊಡ್ಡದ.
ಏನೇ ಅಂತ ದೊಡ್ಡದು?
ಅಯ್ಯ, ಗುಣ ಗುಣ ಮಮ್ಮ ಗುಣ ಇರುದ ಅವ್ರದ.
ಹೌದು
ನಿಂದು ದೊಡ್ಡದ ಯಾಕಿರ್ಲಕ್ಕ, ಸಣ್ಣದ ಯಾಕಿರ್ಲಕ್ಕ, ನಮ್ಮಿಬ್ಬರದಾಗ ಯಾರಿಗೆ ಮದುವೆ ಆಗ್ಬೇಕಂತಿ?
ಹೌದಾ?
ನಾವಿಬ್ಬರು ಗಂಡಸರಂಗೆ ಕಾಣಲಾಗಿವ ನಿನ್ನ ಕಣ್ಣಿಗೆ.
ಗಂಡಸರಂಗ ಕಾಣ್ತೀರಿ. ಅದ ನಿಮ್ಮಿಬ್ರದಾಗ ನಾನು ಯಾರನ್ನ ಮದುವೆ ಆಗ್ಬೇಕು? ನಿನ್ನ ಆಗಂಗಿಲ್ಲ, ಇನ್ನೂ ಆಗಂಗಿಲ್ಲ,
ಹಂಗಾತೇನ? ಮತ್ತ ಮಾಸ್ತರ್ಗೆ ಆತೇನ?
ಮಾಸ್ತರ್ಗೂ ಆಗಂಗಿಲ್ಲ.
ನೋಡು ಸುಂದ್ರಿ, ನಾನಂತೂ ನಿನಗೆ ಭಾಳ ತುಂಬಾ ತುಂಬಾ ಪ್ರೀತಿ ಮಾಡೀನಿ. ಎಲ್ಲ ಮಸಿ ಒಳಗೆ ಇರ್ಬದೇವ್ರ ಅಗ್ಗಿ ಅಂದ್ರು ಹತ್ತು ಸಾರಿ ಐದೀನಿ. ಈ ಸುಂದ್ರಿ ನನ್ನ ದಶಿಂದೇ ಇರ್ಬೇಕಂತ ಇರ್ಬದೇವ್ರ ಅಗ್ಗಿ ಹತ್ತು ಸಾರಿ ಐದಿ ನೋಡು ಸುಂದ್ರಿ. ನೀ ಯಾವತ್ತಿದ್ರು ನನ್ನಕ್ಕಿನೇ ಆಗಬೇಕು.
ಎಲ್ಲೇ ಹರೆಯವನ್ಯ, ನಾನು ಕಮ್ಮಿ ಮಾಡಿ ನನ್ನ ಮಗನ ಪ್ರೀತಿ. ಆಕಿ ಹ್ಞೂ ಅಲ್ಲಿ ಮಗನ ಯಾವಾದಾರೆ ಒಂದು ದೊಡ್ಡ ನಾಲ್ಕಂತ ಬೆಳ್ಳಿ ಮ್ಯಾಗಿಂದ ಹಾರ ಹಾರ್ತೀನಿ ಮಗನೇ.
ಮಗನ ಬರೇ ಬಿಲ್ಡಿಂಗ್ ಮೇಲಿಂದ ಹಾರ್ತೀನಿ ಮಗನ. ಸುಡ ಸುಡ ಎಣ್ಣಾಗ ಅಗಶ್ಯಾಗ ನಿಂತು ಕೈ ಅಡ್ಡಂದ್ರು ಎತ್ತಿನಕ್ಕಿನ ಸಲುವಾಗಿ ಒಟ್ಟೆ ಇಕ್ಕಿ ಮುಕ್ಕುಡು ಮುಗಿನ ಹೆಣ್ಣ ನನಗೇ ಬೇಕು.
ಮಗ ಇವ ಸುಡ ಸುಡ ಎಳೆಯಕ್ಕೆ ಎತ್ತಾನ, ಸಣ್ಣ ನೆಂದಿಕೆ ಎತ್ತಲಿಕ್ಕೆ ಇದು ಆಗ್ತದ ಅವನಿಗೆ. ಮಗನೇ ನಾನು ಕಮ್ಮಿ ಇದ್ದೆ ನನ್ನ ಮಗನ ಪ್ರೀತಿಗಿನ ಮ್ಯಾಲ. ಈಕಿ ಹ್ಞೂ ಅಲ್ಲಿ ಸುಡ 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 ಎಣ್ಣೆ ಕಾಸಿ ಸಿದ್ದು ಆ ಕಡೆ ಇದ ಬಿದ್ದು ಸಾಯಂತ ಆಯ್ತೀನಿ ಮಗನೇ. ಈ ಹೆಣ್ಣು ನನಗೆ ಬೇಕು.
ಹೌದು ಮಗನ, ನಾಯನ್ ಭಾಳ ಕಮ್ಮಿನೇನು? ಕಲಬುರಗಿದಿಂದ ಮಗನ ಬೈ ಮೈನಾಳಕ್ ಹೋದ ಬಸ್ಸ, ಆ ಬಸ್ಸಿಗೆ ಡಾಬಾದ ಮುಂದೆ ಹೋಗಿ ಅಡ್ಡ ಬೀಳಂದ್ರು ಬೀಳ್ತೀನಿ, ವಲ್ಲಂದ್ರೆ ಅಗಶ್ಯಾಗ ಬಿದ್ದು ದೀನಂಸರ ಹಾಕಂದ್ರೆ ಹಾಕ್ನಿ ಮಗನ. ಒಟ್ಟಿಗೆ ಸುಂದರಿ ನನಗೆ ಬೇಕಂದ್ರೆ ಬೇಕು.
ಮಗ ಓಡೋಗ ಬಸ್ಸಿ ಆಡ್ಬಿಡ್ತಾನಂತ್ರಿ ಇವ. ನಾನು ಕಮ್ಮಿ ಇದ್ದೆ ನಮ್ಮ ಮಗನ.
ಆಕಿ ಹ್ಞೂ ಅಲ್ಲಿ ಮಗನೇ, ನನ್ನ ರುಂಡ ತೆಗೆದು ಚೆಂಡ ಮಾಡಿ ಚಕ್ಕರ್ ಕಟ್ಟಿ ಮ್ಯಾಗ ಇಡೋಂಗ ಮಾಡ್ತಾನೆ ಈಕಿನ ಸಲುವಾಗಿ.
ಹಾ
ಬರೀ ರುಂಡ ಕಡಿತಾನತ.
ಅಲ್ಲ, ನೀವೇನ ಹಿಂಗ್ಯಾಗ ಬಡ್ದಾಡಕತ್ತೀರಿ?
ಲೇ
ಹಿಂಗ ಬಡ್ದಾಡಬೇಡ್ರಿ ನೀವ. ಒಂದ್ ಮಾಡ್ರಿ, ಇಬ್ಬರು ಹೊಡೆದಾಡಿ ಸಾಯ್ರಿ, ಯಾರು ಉಳಿತೀರಿ ನಾ ಅವ್ರನ್ನ ಮದ್ವೆ ಹಾಕಿನಿ.
ಲೇ ಮಗನ ನೆರ್ಶ, ಈಕಿನ ಸಲುವಾಗಿ ಅಗಶ್ಯಾಗ ಕೊಳ್ಳಿ ತೊಂದ್ ಕೈ ಕಡ್ಕೊಂಡ್ರೆ ಕೈ ಕಡ್ಕೋತೀನಿ, ಕಾಲು ಕಡ್ಕೊಂಡ್ರೆ ಕಾಲು ಕಡ್ಕೋತೀನಿ.
ಹೇಳ ಮಗನೇ.
ಒಟ್ಟು ನಾ ಕುಂಟಾದ್ರ ಪರವಾಗಿಲ್ಲ, ಇಕ್ಕಿ ನನಗೆ ಬೇಕಂದ್ರೆ ಬೇಕು.
ಮಗನ ಕೈಕಾಲು ಕಡ್ಕೊಂಡು ನಾನು ಕೊಡ್ತೇನೆ ಇಷ್ಟಪ್ಪನಿ. ಆ ಮಗನ ಅಳಿಗಾಡ್ಕೋತ ಕೂಡ್ಬೇಕಾಗ್ತದ ಮಗನೇ, ಅದು ನನಗೆ ಆಗ್ತದೆ ಈ ಕಡೆ.
ಏ ನೆರ್ಶ, ಇಬ್ರು ಮಂದಿ ಕಲ್ತು ಒಂದು ಕೆಲಸ ಮಾಡಮಲೆ.
ಏನು ಹೇಳ ಮಗನೇ?
ಈ dudhani ಹೆಣ್ಣಿನ ಕಾಲಾಗ ಇಬ್ರು ಮಂದಿ ಹೊಡೆದಾಡಿ ಸಾಯೋದು ಬೇಡ.
ಹಾಂ ಏ
ನಾನೇ ಕಲ್ತು ಇಬ್ರು ಮಂದಿ ಮಕ್ಕಳು ಒಂದೇ ಗಂಗಳದಾಗ ಉಂಡಾರಿವಿ.
ಹ್ಞೂ
ಈಕಿಗೆ ಒಂದು ಕೆಲಸ ಮಾಡಮು, ಅರ್ಧ ಕಡ್ದು ಬಿಡಮ್ಮು, ಮ್ಯಾಲಿಂದು ನೀ ತಗೋ, ಇದು ಬುಡ್ಕಿಂದ ಏನಾದ್ರೆ ನನಗೆ ಕೊಟ್ಟು ಬಿಡೋಲೆ.
ಏ ಮಗನ, ಇದು ನನಗೆ ಒಪ್ಪಿಗೆಲ್ಲ ಮಗನ. ಏನು ನಾವು ಅರ್ಧ ಆತೇನೆ ಮಗನ, ಈಕಿನ ನಡಬಾರಕ್ಕೆ ಸೀಳ್ ಬಿಡ್ತೀನಿ ಮಗನೇ. ಮ್ಯಾಗಿನ ಗುಡ ಗುಡ ನೀ ತೊಡ ಮಗನ, ತಳಗಿ ನೀರವರ್ ನನಗಿರ್ಲಾಕ.
ಏನ ನಿಮ್ಮ ಅವನ ಏನ ತಿಳ್ಕೊಂಡ್ರಿ ನನಗ? ಅಲ್ಲ, ನನಗೇನ ಕೋಳಿ ಮರಿ ಅಂತ ತಿಳ್ಕೊಂಡ್ರೇನ? ಏನ ಒಬ್ಬ ಸುಡ್ತಿ ಅತ್ತಿ, ಒಬ್ಬ ಕಡಿತೀನಿ ಅತ್ತಿ, ಯಾಕ ಹೆಂಗ್ ಕಾಣಕತ್ತೈತಿ ನಿಮಗ? ಆ ಮದ್ವೆ ಆಕರಂತ ಮದ್ವಿ ಮದ್ವೆ ಆಗೋ ಮುಸುಡೆ ನಿಮ್ದು?
ಹೌದು ನೆರ್ಶ, ಒಂದು ಕೆಲಸ ಮಾಡ್ಲೆ ಈಕಿಗೆ.
ಹೇಳ ಮಗನೇ.
ಇಂಚ್ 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 ಕಡೆ ಮಗ್ಶಾಗ ನಿಂದ್ರಿಸಿ ಅರ್ಧ ಪಾಲ ನೀವಯ್ಯ, ಅರ್ಧ ಪಾಲ ನನಗೆ ಕೊಡು. ನೀವು ಒಂದು ವೇಳೆ ತಿನ್ಲಿಲ್ಲ ಅಂದ್ರೂ ನನಗೆ ಕೊಟ್ಟು ಬಿಡಿ, ಅಡ್ಡು ಒತ್ತಡ ನಿಂದೆ ತಿತ್ತಿನ ಮಗನ.
ಮಗನೇ ಈಕಿ ಕಡ್ದೆವ ಮಗನ ಮುಂದೆ ಸೆಂಟ್ರ್ ಜೈಲಿಗೆ
ಹ್ಯಾಂಗ
ಏ ನಿಮ್ಮ ಅವನ
ಹೋಗತ್ತ ಇಬ್ರು ಕೂಡಿ. ಮಗನೇ ಹಂಗೆ ಮಾಡೋದು ಬೇಡ. ಈಕಿಗೆ ಸೀದಾ ಸದ್ ಹೋಗಿ ಅಂಬಾರ ದುಕಾನ್ಗೆ ಹೋಗಿ ಪೆಟ್ರೋಲ್ ತಮ್ಮ ಮಗನ, ಈಕಿನ ಮೈ ಮ್ಯಾಗ ಹಾಕಿ ಸುಟ್ಟು ಬಿಡೋಣ. ಒಂದು ಬುಟ್ಟಿ ಬೂದಿ ನೀ ತೊಗೊಂಡೋಗು, ಒಂದು ಬುಟ್ಟಿ ನಾ ತೊಗೊಂಡೋಗ್ತೀನಿ ಮಗನೇ.
ನಿಂದ್ರು
ಏನ್ರ ತಿಳಿದಾರ ನನಗ? ನಿಮ್ ಕೂಡ ಮಾತಾಡಕ ನನಗ ಟೈಮ್ ಇಲ್ಲ. ನನಗ ಹೊಲಕ್ ಹೋಗೋದೈತಿ, ಹೊಲಕ್ ಹೋಗ್ಬೇಕು ನಾನು ಹೊಲಕ್.
ನಿಂದ್ರು ನೆರ್ಶ, ಈ ಹೆಣ್ಣಿಗೇನು ಇದು ಒಪ್ಪಿಗೆ ಅದ ಏನು, ಸುಟ್ಟು ಬಿಡೋದು ಒಪ್ಪಿಗೆ ಅದ ಏನು ಇಲ್ಲ ಕೇಳ್ತೀನಿ ನಿಂದ್ರು.
ಏ ನಾ ಕೇಳ್ತೀನಿ ಅಲ್ಲ, ಸುಡೋಣ ಸುಂದರಿ ನಿನಗ?
ಏನ ನನಗೆ ಏನ ತಿಳಿದ್ರ ನಿಮ್ಮ ಅವನ್ಗಳೇ? ಅಲ್ಲ, ಸುಡ್ತೀನಿ ಅತ್ತೀರಿ, ಕಡಿತೀನಿ ಅತ್ತೀರಿ, ತಳಗಿಂದ ನನಗೆ ಬೇಕತ್ತೀರಿ, ಮ್ಯಾಗಿಂದ ನನಗೆ ಬೇಕಂತ ತಿಳಿದ್ರಿ. ಅಲ್ಲ, ಏನ್ರ ಮಾಡ್ಬೇಕತ್ರ ನಾನು ಮಾಡ್ರಿ ನನಗ? ಆ ಏನ್ರ ಮಾಡ್ಬೇಕಂತ ಮಾಡ್ರಿ. ನನಗ ನಿಮ್ಮ ಜೊತೆ ಟೈಮ್ ಇಲ್ಲ. ನನಗ ಹೊಲಕ್ಕೆ ಹೋಗಿ ಮಡಿ ಮಾಡಿ ನೀರ್ ಬಿಡೋದೈತಿ, ನಾನು ಹೊಲಕ್ಕೆ ಹೋಗ್ಬೇಕ.
ಸುಂದ್ರಿ, ತೋಟಕ್ಕೆ ಹೋಗಿ ಏನಾರ ಮಾಡ್ತೀಯ ಅಲ್ಲಿ?
ತೋಟಕ್ಕೆ ಹೋಗಿ ಮಡಿ ಮಾಡಿ ನೀರ್ ಬಿಡೋದೈತಿ.
ನಾನು ಬರಲಿ ಸುಂದರಿ ನಿನ್ ತೋಟಕ್ಕ?
ಆ
ನೀ ಮುಂದೆ ಮುಂದೆ ಮಡಿ ಮಾಡಕತ್ತಿ, ನಾ ಹಿಂದಿನ ನಿನ್ನ ಸಾಕ ನಂಗೆ ನೀರು ಬಿಡ್ತೀನಿ.
ಬ್ಯಾಡಪ್ಪ ಬ್ಯಾಡ, ನಮ್ಮ ಅಪ್ಪ ಬೈತಾನ, ಯಾಕ ಸುಂದ್ರವ ನಮ್ಮ ತೋಟದಾಗ ಬಂದು ಯಾರ್ಯಾರು ಯಾರ್ಯಾರು ಬಂದು ಹುಡ್ಕು ನೀರ್ ಬಿಡಾಕತ್ತಾರಲ್ಲ ಅಂತಾರ. ನೀ ಬರೋದನು ಬ್ಯಾಡ, ಮಡಿಗೆ ನೀರ್ ಬಿಡೋದನು ಬ್ಯಾಡ.
ಸುಂದ್ರಿ, ಆ ದುದನಿದಿಂದ ನಾರ ಬೆನ್ ಹತ್ತಿ ಬರ್ಲಿ ನಿನಗೆ ಹೊಲ್ದಾಗಂತೂ ಬಿಡು, ದುದನಿ ತರ ಬೆನ್ನರಿ ಹತ್ತಿ ಬರ್ಲಿ ನಿನ್ನ ದಶಿಂದ.
ಹಾ ಯಾಕ ನೀ ಯಾಕೆ ಬರ್ತಿ?
ಮತ್ತೇನ್ ಮಾಡ್ತೀರವ, ಹಿಂದಿಂದ ನೀರು ಬಿಡ್ತಾನ, ನಾವು ಹಿಂದೆ ಹಿಂಗೆ ಹುಲ್ಲರ ಕಿತ್ತು ನಿಮ್ಮ ಪರ ಪರ ಬರ ಬರ ಕಿತ್ತರ ಕಿತ್ತು ನಿಮ್ಮ.
ಹಾ ನೀ ಹುಲ್ ಕಿತ್ತೀಯ?
ನಿಂದ
ಬರ್ತೈತಿ ನೀ ಹುಲ್ ಕಿತ್ತಕ್ಕ?
ಅವ ಹುಲ್ಲ ಆಟೆ ಅಲ್ಲ, ನಿಂದ ಹರಿ ಅಂದ್ರೆ ಹರಿತಾನ.
ಅಟ್ಟಿದೋನೇನವ?
ಆ ಆ ಮಗ ಬರ್ಲಾರ ಸಿಟ್ಟು ಬತ್ತಂದ್ರ ತಿಳ್ಕೊ, ನಿಂದ ಕಿತ್ತಿ ಯಪ್ಪಗಾಲ ಹೊಡೆದು ಕೊತ್ತಿ ಹರಿ ಅಂದ್ರೆ ಹರಿತಾನ ನೋಡು.
ಆತ
ಆ ಮಗನಿಗೆ ಕೇಳಿ ಇಲ್ಲೇ ನಿಂತಾನ.
ಹೌದಾ?
ಸುಂದ್ರಿ
ಹಂಗ ಹರಿತೆ ಹುಲ್ಲ ನೀನ?
ಸುಂದ್ರಿ, ಅವ ಏನ್ ಹರಿ ಅಂದನ, ಬ್ಯಾಸಿಗೆ ಶೇಂಗಾ ಹರಿಯದ ಶೇಂಗಾ. ನಿಮ್ಮ ಹೊಲ್ದಾಗ ಶೇಂಗಾನು ಭಾಳ ಹಾಕಿರ್ತೀರಿ, ಅದಕ್ಕೆ ಬ್ಯಾಸಿಗೆ ಹರಿದೇ ಹರಿತೀವಿ. ಮತ್ ನೀ ಏನ್ ತಿಳಿದಿ?
ಅಯ್ಯಯ್ಯ ಗೊತ್ತಾತ ಹೇಳ, ನಿಮಗ್ ಪ್ರೀತಿ ಮಾಡಿದ ನಾ ಒಂದು ದೊಡ್ಡ ತಪ್ಪ. ಇಲ್ಲಿ ಕೊಡು, ನೀವೊಂದು ಬಾವಾ, ನೀವೊಂದು ಕೊಯ್ ಕೊಡು. ಅದು ಅದು ಇದು ಬೇಡ, ಅದು ಕೊಡು. ಹಂಗಾರ ಹೋಗೋಣ ನಡ್ರಿ ಅಂದ್ರ. ಎಲ್ಲಿ ಹೋಗು? ಅಯ್ಯ ಅಡ ತೋಟಕ್ಕೆ ಹೊಂಟಿ ನಾವ. ಹಂಗಾರ ಇದ ಊರಿನ್ಯಾಗ ಹೋಗಿ ಅಂದ್ರ
ಸುಂದ್ರಿ ಸುಂದ್ರಿ ಸುಂದ್ರಿ, ಒಂದು ಸಾಂಗ್ ಕೇಳ್ತೇನು?
ಯಾವ್ದು ಹೇಳ?
ಹುಡುಗಿ ನಿನ್ನ ಗ್ಯಾರೇಜದೊಳಗ ಬಿಡಲೇನ ಗಾಡಿಯ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿಯ ಒಳಗ, ಹಂಗಂಗೋ ಆಗ್ತೈತಿ ಮನದಾಗ, ಹೋಗು ನಡಿ ಕಬ್ಬಿನ ಪಡದಾಗ.
ನಮ್ ಕಡೆ ಎಲ್ಲ ಹಳಿ ಅದು ಮಮ್ಮವು. ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ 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 ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ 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 ಬಾ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದ್ರ ನಾರ್ತವ ಕೂದಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದ ನಾರ್ತವ ಕೂದಲ.
ಏನ್ ಚಂದ ಏನ್ ಚಂದ ಏನ್ ಚಂದ ಏನ್ ಚಂದ ಏನ್ ಚಂದ ಏನ್ ಚಂದ ವಾಟಿಕ ಶಾಂಪೂ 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 ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ.
ನಾ ಬರತೀನಂತ ತೆರೆದಿಡತಾಳ ಅವನ ಮನೆಯ ಬಾಗಿಲ.
ಬಾಗಿಲ ಬಾಗಿಲ.
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ್ಥವ ಕೂದಲ.
ಚಂದ ನಾರ್ತವ ನಾರ್ತವ ಏನ ಚಂದ ನಾರ್ತವ.
ನಡೆದೈತಿ ಸಣ್ಣಂಗಲು ಸ್ಟೋರಿ, ಮನಸ್ಸು ಗೆದ್ದಾಡ್ರಿ ಈ ಚೋರಿ. ಹೆಜ್ಜಿ ಕಟ್ಕೊಂಡು ಹೆಜ್ಜಿ ಇಡ್ತಾಳ ನೆಲ ಅನ್ನಂಗ ಸೋ ಸ್ವಾರಿ.
ಅನ್ನು ಬಂದ ಸೋಸಾರಿ.
ಬಡದ ಮಾಡ್ತಾಳ ಭರ್ಜರಿ, ಗುಡದಾಗ ಅಪ್ಪಟ ಬಂಗಾರರಿ. ಬಂಗಾರ ವರ್ಣಕ್ಕೆ ಸಿಂಗಾರ ಏನು ಕಡಿಮೆ ಇಲ್ದಂಗ ಬೆಳದಾರಿ. ಗದ್ದ ನೋಡಿರ ಗದ್ದ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡ್ಲಿ.
ನೋಡಿದರ ಅಕ್ಕೈತಿ ಬಂಗಾರಿ ನಿನ್ನ ಮಾರಿ.
ನಿನ ಗದ್ದ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡ್ಲಿ.
ಬಂಗಾರಿ ನಿನ್ನ ಮಾರಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ್ಥವ ಕೂದಲ.
ಚಂದ ನಾರ್ತವ ಕೂದಲ.
ನಾ ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ.
ಮನೆಯ ಬಾಗಿಲ.
ಮಾರಿ ಮ್ಯಾಲ ಚಂದ್ರಕಳಿ ನೋಡುವಂಗ ಅಕ್ಕೈತಿ ಹೊಳ್ಳಿ ಹೊಳ್ಳಿ. ಕತ್ತಲದಾಗ ಕರ್ಕೊಂಡು ತಿರುಗಿದ್ರ ಫಳ ಫಳ ಹೊಳಿತಾಳ ಈ ಕಳ್ಳಿ. ಬಂದಾರ ಬೀಸೈತಿ ಬಿರುಗಾಳಿ, ನೋಡುವಂಗ ಬಂದಾರ ತಂಗಾಳಿ. ಇದ್ದಂಗ ಕಣ್ಣ ಕರಿಕವಳಿ, ಮಾಡಂಗ ಈಕಿ ಮ್ಯಾಲ ದಾಳಿ. ಗಲ್ಲ ನೋಡಿರ ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಿ. ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡ್ಲಿ. ಲಾ ಲಾ ಲಾ.
ಕುಣಿತಾಳೋ ಈಕೆ ಕುಣಿತಾಳೋ, ನೆಲಕ ಕಾಲತ್ತ ಕುಣಿತಾಳೋ ಕುಣಿತಾಳೋ.
ಕುಣಿತಾಳೋ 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 ತಂಡಿ ತಂಡಿ ಹಾವದಾಗ ಗಿಂಡಿ ಗಿಂಡಿ ಜಂಪರ ಮಾಡಿದ ಫ್ಯಾಷನ್ನ. ಹರೆಯದು ಹುಡುಗರು ಮುದುಕರಿಗೆಲ್ಲ ಕೊಟ್ಟಿದೆ ಟೆನ್ಷನ್ನ. ನಾಡೈವರ ಓ ನಿನ್ನ ಲವ್ವರ, ಏ ನಾಡೈವರ ನಿನ್ನ ಲವ್ವರ. ಆಗಳ ದೂರ ಆಗಳ ದೂರ ಆಗಳ ದೂರ ಆಗಳ ದೂರ. ಲಾ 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 ಲಾ.
ಹೋಗೋಣ ತೋಟಕ? ಹೋಗೋಣ ಬೇಡ?
ನಡಿ ನಡಿ.
ಹೋಗ್ ಹೇಳ.
ಸುಂದ್ರಿ, ತೋಟಕ್ಕಂತೂ ಹೋಗೋದು ಬೇಡ, ಸೀದಾ ದುದನಿಗೆ ಹೋಗಮ್ ನಡಿ.
ದೊದ್ರಿ ಹೋಗೋದಾ?
Hello hello hello.
ನಡಿ ಹೋಗೋಣ.